ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ನಿಮ್ಮ ಜೊತೆ ಒಂದು ಹೊಸ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಸಂಡೇ, ಬಟ್ ಕೆಳಗಡೆ ಹೋಗಿಲ್ಲ ಶಾಪ್ಗೆ, ರಜಾ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನವೀನ್ ಅವ್ರು ಫ್ರೀ ಇದ್ರು ಅಂತ ಹೇಳ್ಬಿಟ್ಟು ಒಂದು ವರ್ಕ್ ಕೊಟ್ಟು ಬಂದೆ. ಯಾಕಂದರೆ ಕೆಳಗಡೆ ಇರೋದ್ರಿಂದ ಹತ್ರ ಆಗುತ್ತೆ ಓಡಾಡಲಿಕ್ಕೆ, ಅದಕ್ಕೋಸ್ಕರ ಕೊಟ್ಟು ಬಂದೆ ಒಂದು ಮಾರ್ಕ್ ಹಾಕಿ. ಸೊ ಮುಗೀತು ಅಂತ ಫೋನ್ ಮಾಡಿದರು. ಹೋಗಕ್ಕೂ ಮುಂಚೆ ವಿಡಿಯೋ ಮಾಡ್ಕೊಂಡು ಬಿಡೋಣ, ಕೆಳಗಡೆ ಹೋದರೆ ಈ ಬ್ಲೌಸ್ಗಳು ಡೆಲಿವರಿ ಆಗಿಬಿಡುತ್ತೆ. ಯಾಕಂದರೆ ಇದು ಇದೇ ಇನ್ನೊಂದು ಮಷಿನ್ ತೊಗೊಂಡ್ವಿ ಅಂತ ಹೇಳಿದ್ನಲ್ಲ. ಸೊ ನಾನು ಇವತ್ತು ಶಾಪ್ಗೆ ಹೋಗೇ ಇಲ್ಲ, ಇಲ್ಲೇ ಕುತ್ಕೊಂಡು ಸ್ಟಿಚ್ ಮಾಡಿಕೊಂಡೆ. ಸೊ ಅದು ಏನು ಡಿಸೈನ್, ನಾರ್ಮಲ್ ಪ್ಯಾಟ್ರನ್ ಬ್ಲೌಸು. ಈ ಆಫೀಸ್ಗೆ ಹೋಗೋರು ಇರ್ಬೋದು, ಡ್ಯೂಟಿಗೆ ಹೋಗೋರು ಇರ್ಬೋದು, ಆರಾಮಾಗಿ ಇದು ಟೀಚರ್ಸ್ಗಳಿಗೆ ಒಂಥರ ಚೆನ್ನಾಗಿರುತ್ತೆ. ಇದೊಂದು ಬ್ಲೌಸು ನಾರ್ಮಲ್ಲು ಈ ಥರ ಗೋಲ್ಡ್ ಕಲರ್ ಸ್ಯಾರಿ ಫುಲ್ಲು ಟ್ರೆಂಡಿಂಗಲ್ಲಿರುವಂತಹ ಅದು. ಇದರಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಇದರಲ್ಲೇ ವರ್ಕ್ನ ಕೊಟ್ ಕೊಟ್ಬಿಟ್ಟಿದ್ದಾರೆ. ಕೊಡೋದು ಕೊಟ್ಟಿದ್ದಾರೆ, ಸ್ವಲ್ಪ ಕಾಂಟ್ರಾಸ್ಟಾಗಾದರೂ ಕೊಡ್ಬೋದಿತ್ತು. ಶೇಪೇ ಚೇಂಜ್ ಮಾಡಿ ಇಟ್ಟಿದ್ದಾರೆ ವರ್ಕ್ದು ಬಂದ್ಬಿಟ್ಟು. ಏನಮ್ಮ, ವರ್ಕ್ದು ಶೇಪೇ ಚೇಂಜ್ ಮಾಡಿ ಕೊಟ್ಟಿದ್ದಾರೆ. ನಿಮ್ಗೆ ನೋಡ್ತಾ ಇದ್ರೆ ಗೊತ್ತಾಗಿರ್ಬೋದು ಯಾವ ಥರ ಶೇಪ್ ಇದೆ ಅಂತ ಹೇಳ್ಬಿಟ್ಟು. ಅವ್ರು ಅದೇ ಥರ ಸ್ಟಿಚ್ ಮಾಡಿ ಅಂದರು. ನಾನು ಸ್ವಲ್ಪ ಅದನ್ನೇ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡು ಸ್ವಲ್ಪ ಸ್ಟ್ರೈಟಾಗಿ ಬರೋ ಥರ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಕಿಟಕಿಲಿ ಬಂದ್ಬಿಟ್ಟು ಚಿನ್ನಿಮ್ಮ ಅಮ್ಮ ಅಮ್ಮ ಅಂತಲೇ ಇದ್ದಾಳೆ, ಬಾ ಒಳಗಡೆ. ಸೊ ಇದಕ್ಕೊಂದು ಈ ಥರ ಸ್ಟ್ಯಾಂಡಿಂಗ್ ಬಫ್ನ ಕೊಟ್ಟಿದ್ದೀನಿ. ಇದು ಐರನ್ ಆಗಿಲ್ಲ, ಸೊ ಅದಕ್ಕೋಸ್ಕರ ಹಾಗೆ ನಿಗರ್ ಕಳ್ತಾ ಇದೆ ಇದು ಬ್ಲೌಸು ಪೀಸ್ ಬಂದ್ಬಿಟ್ಟು. ಇವ್ರದ್ದು ಮೆಜರ್ಮೆಂಟ್ ಬ್ಲೌಸ್ ಕೂಡ ತೋರಿಸ್ತೀನಿ, ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೇನಿಲ್ಲ ಗೊತ್ತಿಲ್ಲ ನಿಜವಾಗ್ಲೂ. ಅದು ಅವ್ರದ್ದು ಗೃಹ ಪ್ರವೇಶಕ್ಕೆ ಬಂದ್ಬಿಟ್ಟು ನಾನೇ ಸ್ಟಿಚ್ ಮಾಡಿ ಕೊಟ್ಟಿದ್ದೆ ಆ ಒಂದು ಬ್ಲೌಸ್ನ. ಸೊ ಅದನ್ನೇ ಕೊಟ್ಟಿದ್ದಾರೆ. ಇದೊಂದು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಆ ಥರ ನಾರ್ಮಲಾಗಿ ಒಂದು ಸ್ಟ್ಯಾಂಡಿಂಗ್ ಬಫ್ನ ಕೊಟ್ಟಿದ್ದೀನಿ ಅಷ್ಟೇ. ಸೊ ಈ ಬ್ಲೌಸ್ದು ಮೆಜರ್ಮೆಂಟ್ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ನನಗೆ ಈ ಡಿಸೈನ್ ಬಂದ್ಬಿಟ್ಟು ನಾನು ವರ್ಕ್ ಸ್ಟಾರ್ಟ್ ಮಾಡಿದಾಗಿಂದ ಹಿಡಿದು ಇಲ್ಲಿವರೆಗೂ ಒಂದು my favourite design ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಡಿಸೈನು ಈ ಥರ ಬಂದಿದೆ. ನನಗೆ ಇದು ನನಗೆ ಸ್ಲೀವ್ಸ್ ತುಂಬ ಇಷ್ಟ, ಸ್ಲೀವ್ಸ್ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಸೊ ಈ ಥರ ಬಂದಿದೆ ಡಿಸೈನ್ ಬಂದ್ಬಿಟ್ಟು. ಯಾಕೆಂದರೆ ತುಂಬಾ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು, ಒಳ್ಳೆ ಲುಕ್ ವೈಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ತುಂಬಾ ಇಷ್ಟ ಈ ಒಂದು ಡಿಸೈನ್ ಬಂದ್ಬಿಟ್ಟು. ನೋಡ್ತಾ ಇರ್ಬೋದು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಫ್ರಂಟ್ ಕ್ಯಾಮ್ರಾದಿಂದ ಮಾಡ್ತಾ ಇರೋದ್ರಿಂದ ಗೊತ್ತಿಲ್ಲ ಎಷ್ಟು ಕ್ಲಾರಿಟಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ನಾರ್ಮಲ್ಲಾಗೆ ನನ್ನ ಕಣ್ಣಿಗೆ ಇವಾಗ ನಾನು ವೀಡಿಯೋ ಮಾಡ್ತೀನಿ, ನನಗೆ ಚೆನ್ನಾಗೇ ಕಾಣಿಸ್ತಾ ಇದೆ. ನಿಮ್ಗೆ ಹೆಂಗೆ ಅದು ವೀಡಿಯೋ ಕಂಪ್ಲೀಟ್ ಆದಮೇಲೆ ಕ್ವಾಲಿಟಿ ಯಾವ ಥರ ಬರುತ್ತೋ ಗೊತ್ತಿಲ್ಲ ನನಗೆ. ಈ ಥರ ಬರುತ್ತೆ ನನಗಿದು ಫ್ರಂಟ್ ಬ್ಯಾಕು ಮತ್ತು ಸ್ಲೀವ್ಸು. ಇದು ಫುಲ್ಲು ಒಂದು ಬುಟ್ಟ ಬರುತ್ತೆ ಗಾಯ್ಸ್. ಇದು ಫುಲ್ಲು ನಿಮ್ಮ ಲೆಂತ್ ಎಷ್ಟಿದೆಯೋ, ಏನಮ್ಮ ಬಾ ಒಳಗಡೆ ಬಾ. ಸೊ ಈ ಥರ ಫುಲ್ಲು ಲೆಂತಿ ಸ್ಲೀವ್ಸು, ನಿಮ್ಮದು ಸ್ಲೀವ್ಸು ಎಷ್ಟು ಲೆಂತ್ ಇದೆಯೋ ಸೊ ಅಷ್ಟಕ್ಕೂ ಈ ಥರ ಒಂದು ಬುಟ್ಟ ಬರುತ್ತೆ. ನನಗೆ ಇದು ಸ್ಲೀವ್ಸು ಮತ್ತು ಈ ಬುಟ್ಟ ಬಂದ್ಬಿಟ್ಟು ತುಂಬಾ ಇಷ್ಟ. ಎಲ್ಲಿದೆ ಅವಳು?
ಸೊ ಈ ಒಂದು ಸ್ಲೀವ್ಸು ನನಗೆ ಪರ್ಸನಲಿ ತುಂಬ ಇಷ್ಟ. ಸೊ ಈ ಥರ ಬರುತ್ತೆ. ಇನ್ ಕೇಸ್ ನೀವೇನಾದರೂ ಮಷಿನ್ ಇದೆ ಪರ್ಚೇಸ್ ಮಾಡೋದಾದರೆ ಪರ್ಚೇಸ್ ಮಾಡ್ಬೋದು. ಈ ಥರ ಬರುತ್ತೆ. ಸೊ ಇದು purple colour purple colour combination ಮತ್ತು ಲೈಟ್ ಸ್ಕೈ ಬ್ಲೂ ಕಲರಲ್ಲಿ ಬಂದಿದೆ. ಸೊ ಎರಡು ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ನನಗೆ ಇದು ಇಷ್ಟ ಆಯಿತು. ನನಗೆ ಇದು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅದನ್ನೇ ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಆಲ್ರೆಡಿ ತುಂಬ ದಿನ ಅದನ್ನು ತೋರಿಸಿದ್ದೀನೋ ಇಲ್ವೋ, ಅದು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಸಹ ಗೊತ್ತಿಲ್ಲ. ಯಾಕೆಂದರೆ ಅವ್ರದ್ದೆಲ್ಲನೂ ಸಹ ನೈಟು ಟ್ವೆಲ್ವ್ ಓ ಕ್ಲಾಕು ನಾ ಇದನ್ನು ಡೆಲಿವರಿ ಕೊಟ್ಟಿದ್ದೆ ಅವ್ರಿಗೆ. ಯಾಕಂದರೆ ಮಾರ್ನಿಂಗೇ ಅವ್ರದ್ದು ಗೃಹ ಪ್ರವೇಶ ಇತ್ತು, ಅರ್ಲಿ ಮಾರ್ನಿಂಗು. ಸೊ ನಾನು ಇದನ್ನು ಇವರು ಎಲ್ಲ ಬ್ಲೌಸ್ ಕೂಡ ನಾನು ಸ್ವಲ್ಪ ಲೇಟಾಗಿ ಡೆಲಿವರಿ ಮಾಡಿದ್ದೆ. ಸೊ ವೀಡಿಯೋ ಮಾಡ್ಕೊಂಡಿದ್ನೋ ಇಲ್ವೋ ಗೊತ್ತಿಲ್ಲ. ಈ ಥರ ಇದೆ ಡಿಸೈನು, ನನಗೆ ತುಂಬ ಇಷ್ಟ ಇದು. ಸೊ ಇನ್ನೊಂದು ಬಂದ್ಬಿಟ್ಟು ಇದು ಇವ್ರದ್ದು ನಮಗೆ ಪರಿಚಯ ಇರೋರ್ದೇನೆ ಬ್ಲೌಸು. ಎಲ್ಲ ಬ್ಲೌಸ್ ಕೂಡ ಈ ಥರ ಕ್ಲೋಸ್ ನೆಕ್ ಬ್ಲೌಸು ಇಡ್ಸ್ಬಿಟ್ಟು ಈ ಥರ ಸ್ಲೀವ್ಸಿಗೆ ಮಾತ್ರ ಸಿಂಪಲಾಗಿ ಡಿಸೈನ್ನ ಮಾಡಿಸಿದ್ದಾರೆ ಅಷ್ಟೇ. ಒಂದು ತುಂಬ ಸ್ಯಾರಿ, ಒಂದು ಹದಿನೈದು ಇಪ್ಪತ್ತು ಸ್ಯಾರಿ ಇರ್ಬೋದು ಅವ್ರದ್ದು. ಸೊ ಎಲ್ಲನೂ ಸಹ ಇದೇ ಥರ ಸಿಂಪಲಾಗಿ ಡಿಸೈನ್ನ ಮಾಡಿಸ್ಕೊಂಡಿದ್ದಾರೆ. ಇದೊಂದು ಸ್ಟಿಚ್ ಮಾಡಿದೆ. ಅದಾದಮೇಲೆ ನನಗೆ ಇದೊಂದು ತುಂಬ ಇಷ್ಟ ಆಯಿತು. ಸ್ಲೀವ್ಸಿಗೆ ನಾನು ಸ್ಯಾರಿದೇ ಕ್ಲಾತ್ನ ತೊಗೊಂಡ್ಬಿಟ್ಟು ಸ್ಲೀವ್ಸ್ಗೆ ಕೊಟ್ಟಿದ್ದೀನಿ. ಹಾಗೆ ಇದು ಸ್ಯಾರಿದು ಏನು ಬಾರ್ಡ್ರ್ ಬಂದಿರುತ್ತಲ್ಲ, ಬ್ಲೌಸ್ನ ಬಾರ್ಡ್ರನ್ನ ಇಲ್ಲಿ ಅಟ್ಯಾಚ್ ಮಾಡಿರೋದು. ಇದ್ರದ್ದೇ ಏನು ಬಂದಿರಲಿಲ್ಲ, ನಾನು ಪ್ಲೈನ್ ಬಂದಿದೆ ಇದು. ಸ್ಯಾರಿದು ಏನು ಎಡ್ಜಲ್ಲಿ ಇರುತ್ತಲ್ಲ ಕ್ಲಾತು, ಅದನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ಬ್ಲೌಸಿಗೆ ಬಂದಿರೋಂತಹ ಬಾರ್ಡ್ರನ್ನ ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಅಟ್ಯಾಚ್ ಮಾಡಿದ್ದೀನಿ ಅಂತಲೇ ಗೊತ್ತಾಗಲ್ಲ ಗೈಸ್, ಇದರಲ್ಲೇ ಬಾರ್ಡ್ರ್ ಬಂದಿದೆ ಅನ್ಕೊಬೇಕು, ಆ ಥರ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕಾಂಬಿನೇಷನ್ನು. ಇದು ಸ್ಯಾರಿ ಕೆಳಗಡೆ ಇದೆ, ನಾನು ತಂದಿಲ್ಲ ಮೇಲ್ಗಡೆ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ ಕಾಂಬಿನೇಷನ್ನು. ಇದೆಲ್ಲನೂ ಸಹ ಅವರು ಕ್ಲೋಸ್ ನೆಕ್ಕೆ ಇಡ್ಸಿದ್ದಾರೆ ಗೈಸ್. ಈ ಥರ ಸಿಂಪಲಾಗೆ ಸ್ಕ್ಯಾಲಪ್ಸ್ ಡಿಸೈನ್ ಕೊಟ್ಟಿದ್ದೀನಿ. ಹಾಗೆ ಒಂದು ಇಲ್ಲಿ ಒಂದು ಫ್ಲವರ್ನ ಏನಿದು ಇದನ್ನೇನಂತಾರೆ ಗೊತ್ತಿಲ್ಲ ನನಗೆ. ಸೊ ಈ ಥರ ಒಂದು ಡಿಸೈನ್ನ ಮಾಡಿದ್ದೀನಿ ಅಷ್ಟೇ. ಸೊ ಫ್ರಂಟು ಬ್ಯಾಕು ಎರಡು ಕೂಡ ಸೇಮ್ ಮಾಡಿದ್ದೀನಿ. ಸೊ ಇದು ಅವ್ರು ಎಲ್ಲನೂ ಸಹ ಇದು ಬ್ಯಾಕ್ ನೆಕ್ಕು ಎಲ್ಲನೂ ಸಹ ಕ್ಲೋಸ್ ನೆಕ್ಕೆ. ಅವ್ರದ್ದೇನು ಗೊತ್ತಾ, ಒಂದು ಟೆನ್ ತೌಸಂಡ್ ರುಪೀಸ್ ವರ್ತ್ ಥರ ಹ್ಯಾಂಡ್ ವರ್ಕ್ ಮಾಡಿಸಿದ್ರು ಸಹ ಕ್ಲೋಸ್ ನೆಕ್ಕಲ್ಲೇ ಮಾಡಿಸಿದ್ದಾರೆ. ಬ್ಯಾಕ್ ಸೈಡು ಎಲ್ಲನೂ ಪ್ರತಿಯೊಂದನ್ನು ಸಹ ಕ್ಲೋಸ್ ನೆಕ್ಕಲ್ಲೇ ಮಾಡಿಸಿದ್ದಾರೆ. ಇದು ಫ್ರಂಟು, ಫ್ರಂಟಲ್ಲಿ ಕೂಡ ಸೇಮ್ ಸ್ಕ್ಯಾಲಪ್ಸ್ ಡಿಸೈನು ಮತ್ತು ಇದೊಂದು ಮೊಗ್ಗು ಅಂತಾರಲ್ಲ, ಸೊ ಅದನ್ನು ಕೊಟ್ಟಿದ್ದೀನಿ. ಸೊ ಇದನ್ನು ನಾನು ಒಳಗಡೆ ಹಾಕ್ಬೋದಿತ್ತು ಕಚ್ಚಾ ಕಾಣದೇ ಇರೋ ಥರ. ಇದನ್ನು ನಾನು ಲಾಸ್ಟ್ ಡೇಯಲ್ಲಿ ಪ್ಲಾನ್ ಮಾಡಿರೋದು. ಸೊ ಅದಕ್ಕೋಸ್ಕರ ನಾನು ಹಾಕಲಿಲ್ಲ, ಎಡ್ಜಿಗೆ ಕೊಟ್ಟಿದ್ದೀನಿ ಅಷ್ಟೇ. ಲಾಸ್ಟಿಗೆ ಸ್ಲೀವ್ಸಿಗೆ ಬಟ್ಟೆ ಕಮ್ಮಿ ಬರುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಲಾಸ್ಟಿಗೆ ಸ್ಟಿಚ್ ಆದಮೇಲೆ ಅದನ್ನು ಮಾಡಿಕೊಂಡೆ, ಅದಕ್ಕೋಸ್ಕರ ಅದಕ್ಕೆ ಕಚ್ಚಾ ಅದೇ ಥರನೇ ಕಾಣಿಸ್ತಾ ಇದೆ. ಸೊ ಇದು ಸ್ಲೀವ್ಸಲ್ಲಿ ಉಳಿದಿರೋಂತಹ ಕ್ಲಾತ್ನ, ಸಾರಿ ಸ್ಯಾರಿನಲ್ಲಿ ಎಕ್ಸ್ಟ್ರಾ ಏನು ಕ್ಲಾತ್ ತೊಗೊಂಡ್ಬಿಟ್ಟು ಒಂದು ಹತ್ತೂವರೆ ಇಂಚಷ್ಟು ತೊಗೊಂಡ್ಬಿಟ್ಟು ಇದನ್ನು ಸ್ಲೀವ್ಸಿಗೆ ಅಟ್ಯಾಚ್ ಮಾಡಿದ್ದೀನಿ. ಬ್ಲೌಸ್ ಪೀಸಲ್ಲಿ ಬಂದಿರೋಂತಹ ಬಾರ್ಡ್ರನ್ನ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕೂತಿದೆ ಫಿನಿಶಿಂಗು. ಸೊ ಈ ಥರ ಸೊ ಇಲ್ಲಿ ಇಷ್ಟು ಸ್ಟಿಚ್ ಮಾಡಿದ್ನ. ಅವ್ರದ್ದು ಇನ್ನೂ ಒಂದು ಎರಡೋ ಮೂರೋ ಇದೆ, ಕೊಡಲೇಬೇಕು. ಇವತ್ತು ಅಟ್ ಎನಿ ಕಾಸ್ಟ್ ಕೊಡಿ ಅಕ್ಕ ಇವತ್ತು ಅಂತ ಕೇಳಿದ್ದಾರೆ. ಸೊ ಇವತ್ತು ಕೊಡಲೇಬೇಕು. ಸೊ ಇದು ನನಗೆ ಇದು ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಸೊ ಇವತ್ತು ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ಒಂದು ಮೂರು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ಬೆಳಗ್ಗೆ ಲೇಟಾಗಿ ಎದ್ವಿ ಸಂಡೇ ಅಂದ್ಕೊಂಡು, ಬಟ್ ಆ್ಯಕ್ಚುಲಿ ಹೇಳ್ಬೇಕು ಸಂಡೇನೇ ಬೇಗ ಎದ್ದೇಳಬೇಕು, ಅವಾಗೆ ಕೆಲಸ ಬೇಗ ಮುಗಿಯೋದು. ಬಟ್ ಆಗಿಲ್ಲ, ಎದ್ದಿರೋದೇ ಎಂಟುವರೆಗೆ. ನಾನೆಲ್ಲ ಅಡುಗೆ ಮಾಡ್ಕೊಂಡು ತಿಂದು ಓಡೋಷ್ಟ್ರಲ್ಲಿ ಕರೆಕ್ಟ್ ಹನ್ನೊಂದು ಗಂಟೆಗೆ ನವೀನವ್ರಿಗೆ ಕೊಟ್ಟು ಬಂದಿದ್ದು. ಇವಾಗ ಕಂಪ್ಲೀಟ್ ಆಗಿದೆ ಅಂತಂದರು. ಬೇಗನೆ ಮುಗೀತಾ ಇತ್ತು. ಪಾಪ ಅವ್ರದ್ದು ಕೂಡ ಡಿಸೈನ್ ಕಳಿಸ್ಬೇಕು, ಸಂಡೇ ಆಫರ್ ಬೇರೆ, ತುಂಬ ಡಿಸೈನ್ ಸೇಲ್ ಆಗ್ತಾನೆ ಇರುತ್ತೆ. ಅವ್ರಿಗೂ ಅವ್ರಿಗೂ ಅವ್ರದ್ದೇ ಆದಂಥ ಕೆಲಸಗಳಿದೆ, ಅದ್ರಲ್ಲಿ ಬ್ಯುಸಿ ಇದ್ದಾರೆ ಅವರು. ಸೊ ಅದ್ರ ಮಧ್ಯೆ ಇದನ್ನ ಒಂದು ನೋಡ್ಕೊಂಡಿದ್ದಾರೆ ಅಷ್ಟೇ. ಸೊ ಹೋಗಬೇಕು ಕೆಳಗಡೆ, ಕೆಳಗಡೆ ಹೋಗ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಸಂಡೇ ಆದರೆ ಹೀಗೆ ಅರ್ಕ ಬರ್ಕ ಹೆಂಗೆ ಬೇಕೋ ಹಂಗಿರೋದು, ಹೊರಡೋದು, ಸೊ ಇಷ್ಟೇ ಇರುತ್ತೆ. ಸೊ ಬನ್ನಿ ಕೆಳಗಡೆ ಹೋಗ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಈ ಒಂದು ಡಿಸೈನ್ ಬಂದುಬಿಟ್ಟು ಡಾರ್ಕು ಬ್ಲೂ ಕಲರ್ ಬ್ಲೌಸು. ಇದು ಸಪ್ರೇಟ್ ಪೀಸ್ನ ಕಳಿಸಿದ್ರು, ಬಟ್ ಬೇರೆ ಕಡೆಯಿಂದ ಕೊರಿಯರ್ ಬಂದಿರೋದು ಇದು. ಇಲ್ಲಿ ಅವ್ರದ್ದು ಲೋಕಲ್ನವ್ರದ್ದು ಅಲ್ಲ, ಟೈಲರ್ನವ್ರದ್ದು ಅಲ್ಲ, ಟೈಲರ್ನವ್ರದ್ದು, ಬಟ್ ಬೇರೆ ಕಡೆಯಿಂದ ನನಗೆ ಕೊರಿಯರ್ ಕಳಿಸಿರೋದು. ಡಿಸೈನ್ ನೋಡ್ತಾ ಇರ್ಬೋದು, ಸಿಂಪಲ್ ಆಗಿದ್ರೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅವರು ಸ್ಟೋನ್ ಚೈನ್ ಬಾಲ್ ಚೈನ ಆ್ಯಡ್ ಮಾಡೋಕ್ಕೆ ಹೇಳಿದ್ರು. ಸೊ ನಾನಿಲ್ಲಿ ಆ್ಯಡ್ನ ಮಾಡಿದ್ದೀನಿ. ಸೊ ಇನ್ ಕೇಸ್ ನೀವೇನಾದರೂ ಸ್ಟೋನ್ ಚೈನ್ ಬಾಲ್ ಚೈನ್ ಮುಂಚೆನೇ ಬೇಕು ಅಂತ ಹೇಳಿದ್ರೆ ನಾವು ಗ್ಯಾಪ್ ಬಿಟ್ಕೊಂಡು ಆ ಒಂದು ಪಾರ್ಟಲ್ಲಿ ನಾವು ಸ್ಟೋನ್ ಚೈನ್ ಬಾಲ್ ಚೈನ್ನ ಆ್ಯಡ್ ಮಾಡ್ತೀವಿ. ಸೊ ನೀವು ವರ್ಕೆಲ್ಲ ಆದಮೇಲೆ ನೀವು ಸ್ಟೋನ್ ಚೈನ್ ಬಾಲ್ ಚೈನ್ ಬೇಕಿತ್ತು ಅಂದರೆ ವರ್ಕ್ ಬಂದಿರೋದ್ರ ಮೇಲೆ ನಾವು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಚೆನ್ನಾಗಿ ಕಾಣಿಸಲ್ಲ ಅನ್ನೋದಕ್ಕಿಂತ ಅಷ್ಟೊಂದು ಫಿನಿಶಿಂಗ್ ಕೂಡ ಚೆನ್ನಾಗಿ ಬರಲ್ಲ. ಈಗ ನೋಡ್ತಾ ಇರ್ಬೋದು, ಗಮ್ ಹಾಕ್ಬಿಟ್ಟು ಸ್ಟೋನ್ನ ಹಾಕಿದ್ದೀನಿ. ಗಮ್ಮಿನ ಅಷ್ಟೊಂದು ಕ್ಲಿಯರ್ ಆಗಿಲ್ಲ, ಆವಾಗಿನ್ನೂ ಜಸ್ಟ್ ಕಂಪ್ಲೀಟ್ ಆಗಿತ್ತು. ಹಾಗೆ ಸ್ಟೋನ್ ಹಾಕಿ ಇಟ್ಟಿರೋದು ಅಷ್ಟೇ. ಡಿಸೈನ್ ಬಂದುಬಿಟ್ಟು ಜಸ್ಟ್ ಕಾಪರಲ್ಲಿ ವರ್ಕ್ನ ಮಾಡಿರೋವಂಥದ್ದು. ಇನ್ಯಾವುದೇ ಕಲರ್ನ ಆ್ಯಡ್ ಮಾಡ್ಕೊಂಡಿಲ್ಲ ಇಲ್ಲಿ, ಯಾಕಂದರೆ ಅದರಲ್ಲಿ ಬಂದಿರೋದೇ ಅಷ್ಟು, ಅವ್ರು ಹೇಳಿರೋದು ಕೂಡ ಅಷ್ಟೇ. ನೆಕ್ಸ್ಟು ಬ್ಲೌಸ್ ಬಂದುಬಿಟ್ಟು ಇದೊಂದು ಬ್ಲೌಸ್ ಡಿಸೈನು. ಸೊ ನಾನು ಇನ್ನೂ ಟ್ರಿಮ್ಮಿಂಗ್ ಏನೂ ಮಾಡಿಲ್ಲ, ಥ್ರೆಡ್ಡೆಲ್ಲ ಹಾಗೆ ಇದೆ, ಥ್ರೆಡ್ ಏನು ಕಟ್ ಕೂಡ ಮಾಡಿಲ್ಲ. ಇವರು ಕೂಡ ಅಷ್ಟೇ stone chain ball chain add ಮಾಡೋಕ್ಕೆ ಹೇಳಿದ್ರು. ಸೊ ನಾನು ಇಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಇವ್ರದ್ದು ಸ ಶಾರ್ಟ್ ಸ್ಲೀವ್ಸ್ ಆಗಿರೋದ್ರಿಂದ ನಾನು ಎರಡು ಬಾರ್ಡ್ರನ್ನು ಸಹ ಯೂಸ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ತುಂಬಾ ಚಿಕ್ಕದೊಂದು ಸಿಕ್ಸ್ಟಿ ಸೆಂಟಿಮೀಟರ್ ಏನೋ ಇಷ್ಟು ಇತ್ತು ಅಷ್ಟೇ ಬ್ಲೌಸು. ಬಟ್ ಅವರು ತೆಳ್ಳಗಿರೋದೊಂದು ರೀಸನ್ ಆದರೆ ಅವರು ಶಾರ್ಟ್ ಸ್ಲೀವ್ಸ್ ಕೇಳಿದರು, ಅದೊಂದು ರೀಸನ್ನು, ಇಲ್ಲಾಂದರೆ ಆ ಪೀಸ್ ಆಗ್ತಾ ಇರಲಿಲ್ಲ. ಸೊ ನಾನು ಎರಡು ಬಾರ್ಡ್ರಲ್ಲೂ ಕೂಡ ಒಂದೊಂದು ಸ್ಲೀವ್ಸ್ನ ಹಾಕ್ಕೊಂಡು ಸೆಂಟ್ರ್ ಪಾರ್ಟಲ್ಲಿ ನಾನು ಫ್ರಂಟ್ ಮತ್ತು ಬ್ಯಾಕ್ನ ಕವರ್ ಮಾಡ್ಕೊಂಡಿದ್ದೀನಿ. ಡಿಸೈನ್ ಆದ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ.
ಹಾಗೆ ಇದೊಂಥರ ಇದು ಪ್ಲೈನ್ ಪೀಸ್ಗೆ ಹಾಕಿದರೆ ಒಳ್ಳೆ ಒಂಥರ ಹ್ಯಾಂಡ್ ವರ್ಕ್ ಥರ ಲುಕ್ ಕೊಡುತ್ತೆ. ಬಟ್ ಇದೇನಾಗಿದೆ ಅಂದರೆ ಫುಲ್ಲು ಬ್ಲೌಸ್ ಫುಲ್ಲು ಜರಿನಲ್ಲೇ ಕವರ್ ಆಗಿರೋದ್ರಿಂದ ಅಷ್ಟೊಂದು ಲುಕ್ ವೈಸ್ ಚೆನ್ನಾಗಿ ಕಾಣಿಸಲ್ಲ. ಆದಷ್ಟು ಪ್ಲೈನ್ ಪೀಸ್ಗಳಿಗೆ ವರ್ಕ್ ಮಾಡಿಸಿದ್ರೇ ಚೆನ್ನಾಗಿ ಕಾಣಿಸೋದು. ಶಿಮ್ಮರ್ ಇದ್ರೂ ಪರವಾಗಿಲ್ಲ, ನಾವು ಸ್ವಲ್ಪ ಡಾರ್ಕ್ ಕಲರ್ನ ಆ್ಯಡ್ ಮಾಡಿಕೊಂಡು ವರ್ಕ್ನ ಕಂಪ್ಲೀಟ್ ಮಾಡಿಬಿಡ್ಬೋದು. ಬಟ್ ಈ ಥರ ಬ್ಲೌಸಲ್ಲಿನೇ ಈ ಥರ ವರ್ಕ್ಗಳು ಬಂದಾಗ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಆ ಲುಕ್ ವೈಸು ನಮಗೆ ಪ್ರೈಸಲ್ಲಿ ನೋಡಿದ್ರೂ ಸಹ ಇದೇನಿದು ಇಷ್ಟೊಂದು ಜಾಸ್ತಿ ಆಗಿಬಿಡುತ್ತೋ ಅಂತಲೂ ಸಹ ಅನಿಸ್ಬಿಡುತ್ತೆ. ಬಟ್ ಅದು ಟೈಮಿಂಗ್ಸ್ ಎಷ್ಟಿರುತ್ತೋ ಅದಕ್ಕೆ ಪ್ರೈಸ್ನ ಕಾಸ್ಟ್ನ ನಾವು ತೊಗೊಳ್ತೀವಿ. ಅದಾದಮೇಲೆ ಇದೊಂದು ಬ್ಲೌಸ್ ಡಿಸೈನು, ನಾನು ಪ್ರೈಸ್ ಹೇಳಿಲ್ಲ. ಫಸ್ಟ್ ಒಂದು ಬ್ಲೌಸ್ಗೆ ಬಂದುಬಿಟ್ಟು ನಾನು ಫೈವ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡಿದ್ದೀನಿ. ಸೆಕೆಂಡ್ ಒನ್ ಬ್ಲೌಸ್ ಬಂದುಬಿಟ್ಟು ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡಿದ್ದೀನಿ. ನೋಡ್ಲಿಕ್ಕೆ ಅದಕ್ಕೇ ಇದು ಡಿಸೈನ್ ಜಾಸ್ತಿ ಇರ್ಬೋದು, ಬಟ್ ಅದು ಬಂದುಬಿಟ್ಟು ಗ್ರೀನ್ ಕಲರ್ ಇರ್ಬೋದು. ಟೈಮಿಂಗ್ಸ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವು ಪ್ಲೈನ್ ಪೀಸ್ಗೆ ವರ್ಕ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ತೋರಿಸ್ತಿರೋದೇನಿದೆ ಇದು ಕೂಡ ಸ್ಯಾರಿ ಬ್ಲೌಸ್ ಇದು. ಅವರು ಇದೇ ಡಿಸೈನ್ ಬೇಕು ಅಂತ ಹೇಳಿ ಡಿಸೈನ್ನ ಸೆಲೆಕ್ಟ್ ಮಾಡಿ ಕಳಿಸಿದ್ರು. ಇದಾದ್ರೂ ಸಹ ಅಷ್ಟೇ dark royal blue colour blouse ಇದೆ, ಮತ್ತು ಮೆಂತ್ಯ ಕಲರು ಮೆಂತ್ಯ ಕಲರ್ ಸ್ಯಾರಿ ಕಲರ್ ಇರೋದು. ಅವ್ರು ಸ್ವಲ್ಪ ಪೀಸ್ನ ಅಟ್ಯಾಚ್ ಮಾಡಿನೇ ಕಳಿಸಿದ್ರು. ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ಅರೌಂಡ್ ಇದು ನಾವು ಏಯ್ಟ್ ಫಿಫ್ಟಿವರೆಗೂ ಏಯ್ಟ್ ಫಿಫ್ಟಿ ತೌಸಂಡ್ವರೆಗೂ ಸಹ ಚಾರ್ಜ್ ಮಾಡ್ಬೋದು. ಯಾಕಂದರೆ ಇದು ನಾರ್ಮಲ್ ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ಗೆ ವರ್ಕ್ನ ಮಾಡಿರೋ ಅಂಥದ್ದು. ಹೇಳಬೇಕು ಅಂತಂದರೆ ಸ್ವಲ್ಪ ದಪ್ಪ ಇರೋರಿಗೆ ಆದರೆ ನಮಗೆ ಟೈಮಿಂಗ್ಸು ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ. ಅರೌಂಡ್ ನೀವು ಹೇಳಿದ್ನಲ್ಲ ಏಯ್ಟ್ ಫಿಫ್ಟಿಯಿಂದ ತೌಸಂಡ್ವರೆಗೂ ಚಾರ್ಜ್ ಮಾಡ್ಬೋದು ಅಂತ. ಸ್ಲೀವ್ಸಲ್ಲಿ ಲೈನ್ ವರ್ಕ್ ಬರುತ್ತೆ, ಬಾರ್ಡ್ರ್ ಲೈನ್ ಏನು ನೆಕ್ಕಲ್ಲಿ ಏನು ವರ್ಕ್ ಬಂದಿರುತ್ತಲ್ಲ ಸೇಮ್ ಅದೇನೇ ಸ್ಲೀವ್ಸಲ್ಲಿ ಕೂಡ ವರ್ಕ್ ಬಂದಿರುತ್ತೆ. ಲೈನ್ ವರ್ಕ್ ಬ ಕೂಡ ಎಕ್ಸ್ಟ್ರಾ ಬಂದಿರುತ್ತೆ. ಇದು ಅದರಲ್ಲೇ ಬಂದಿರುತ್ತೆ, ನಾವು ಎಕ್ಸ್ಟ್ರಾ ಕೊಟ್ಟಿರೋದಲ್ಲ, ಅದರಲ್ಲೇ ಫಿಕ್ಸ್ ಬಂದಿರುತ್ತೆ ಇದು ಡಿಸೈನು. ಇದೊಂಥರ ಯೂನಿಕ್ಕಾಗಿ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ಸ್ಲೀವ್ಸಲ್ಲಿ ಬಾರ್ಡ್ರ್ ಲೈನ್ ಬಂದಿರೋದ್ರಿಂದ, ಅಂದರೆ ಸ್ಯಾರಿದು ಏನು ಬಾರ್ಡ್ರ್ ಬಂದಿರುತ್ತೋ ಫುಲ್ ಕಾಪರ್ ಜರಿನಲ್ಲಿನೇ ಕಂಪ್ಲೀಟಾಗಿ ವರ್ಕ್ನ ಬಂದಿದೆ. ಸೊ ಅದಕ್ಕೋಸ್ಕರ ಅಷ್ಟೊಂದು ಲುಕ್ ವೈಸ್ ಚೆನ್ನಾಗಿ ಕಾಣಿಸಲ್ಲ. ಅದಾದಮೇಲೆ ಈವ್ನಿಂಗು ಅಲ್ಲಿ ಮನೇಲಿ ಕೆಲಸ ಮುಗಿಸ್ಕೊಂಡು ಶಾಪಲ್ಲಿ ಬಂದುಬಿಟ್ಟು ಅರ್ಜೆಂಟ್ ಇನ್ನೇನು ಕೊಡಬೇಕು ಅನ್ನೋದು ಯಾವುದೂ ಇರಲಿಲ್ಲ ಅಂತ ಹೇಳಿಬಿಟ್ಟು ನನ್ನ ಒಂದು ಸ್ಯಾರಿ ಬ್ಲೌಸ್ನ ವರ್ಕ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಸ್ಟಾರ್ಟ್ ಮಾಡಿದ್ದು. ಸಡನ್ನಾಗಿ ಒಂದು ಅದು ಅದಿನ್ನೂ ಬ್ಯಾಕ್ ಫ್ರಂಟ್ ಕೂಡ ಕಂಪ್ಲೀಟ್ ಆಗಲಿಲ್ಲ. ಆಲ್ರೆಡಿ ಇನ್ನೂ ಒಂದು ಸ್ವಲ್ಪ ಆರ್ಡ್ರ್ ಬಂತು, ನಾಳೆ ನಾಡಿದ್ದು ಆ ವರ್ಕ್ ಕಂಪ್ಲೀಟ್ ಮಾಡೋಕ್ಕಾದರೆ ಮಾಡಿಕೊಡಿ, ನಮ್ಮದು ಅರ್ಜೆಂಟ್ ಇದೆ, ಫಂಕ್ಷನ್ಗಳಿದ್ದಾವೆ ಅಂತ ಹೇಳ್ಬಿಟ್ಟು. ಸೊ ಇದು ಇದೊಂದೇ ಅಂತಲ್ಲ, ನನಗೆ ಯಾವಾಗ ವರ್ಕ್ ಮಾಡೋಕ್ಕೆ ನನ್ನ ಒಂದು ಓನ್ ಬ್ಲೌಸ್ಗಳಿಗೆ ವರ್ಕ್ ಮಾಡೋಕ್ಕೆ ಅಂತ ಕೂತ್ಕೊಂಡಾಗ ಪ್ರತಿ ಸಲವೂ ಸಹ ಇದೇ ರೀಸನ್ನೇ.
ಏನಾದರೂ ನಮಗೇನೋ ಒಂದು ಸಪ್ರೇಟಾಗಿ ನಮಗೆ ಪರ್ಸ್ನಲಾಗಿ ಏನಾದರೂ ಒಂದು ಕೆಲಸ ಬರುತ್ತೆ, ಇಲ್ಲ ಅಂತಂದರೆ ಬೇರೆ ಬೇರೆ ಕಡೆ ಎಲ್ಲಾದರೂ ಹೋಗಬೇಕು ಅನ್ನೋದೊಂದು ಕೆಲಸ ಬಂದುಬಿಡುತ್ತೆ, ಇಲ್ಲ ಅಂತಂದರೆ ಈ ಥರ ಕಸ್ಟಮರ್ದು ಆರ್ಡ್ರು ಬಂದುಬಿಡುತ್ತೆ. ಸೊ ಸುಮಾರು ಸಲ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟಿದ್ದೀನಿ. ನಾವೇನು ಅಂದ್ಕೊಳ್ತೀವೋ ಅದು ಯಾವತ್ತೂ ಸಹ ಆಗೋದಿಲ್ಲ, ಅದು ಅನ್ಎಕ್ಸ್ಪೆಕ್ಟೆಡಾಗೇ ಆಗಬೇಕು. ನಮ್ಮ ಲೈಫಲ್ಲಿ ಏನಾದರೂ ಒಂದು ಕೆಲಸ ಆಗಿರ್ಬೋದು, ಏನಾದರೂ ಒಂದಾದ್ರೂ ಅನ್ಎಕ್ಸ್ಪೆಕ್ಟೆಡಾಗಿಯೇ ಹಾಗೆ ಆಗಿರೋದು ನಮ್ಮ ಒಂದು ಲೈಫಲ್ಲಿ. ನಾವು ಪ್ಲ್ಯಾನ್ ಮಾಡಿ ಇವಾಗ ಹಾಕಬೇಕು, ಇಂಥ ಟೈಮಿಗೆ ಹಾಕಬೇಕು, ಇಂಥ ಟೈಮಿಗೆ ಹಾಕ್ಕೊಬೇಕು ಅಂತ ಯಾವುದಾದ್ರೂ ಸಹ ನಮ್ಮ ಲೈಫಲ್ಲಿ ಏನೂ ಸಹ ಆಗಿಲ್ಲ. ಎಲ್ಲನೂ ಸಹ ಅನ್ಎಕ್ಸ್ಪೆಕ್ಟೆಡಾಗಿಯೇ ನಮ್ಮ ಲೈಫಲ್ಲಿ ಬರಬೇಕು, ಏನಾದರೂ ಒಂದು ಆಗಬೇಕು. ನಾವೇನು ಪ್ಲ್ಯಾನ್ ಮಾಡಿದ್ರೂ ಸಹ ಅದು ಆಗೋದು ಇಲ್ಲ, ಅದು ಆಗಿರೋದು ಒಂದು ಕೂಡ ನಮ್ಮ ಹತ್ರ ಉದಾಹರಣೆ ಇಲ್ಲ. ಹೇಳಬೇಕು ಅಂತಂದರೆ ನಾವು ಮಷಿನ್ ತರೋದಾಗಿರ್ಬೋದು, ನಾವು ಶಾಪ್ ಮಾಡಿರೋದಾಗಿರ್ಬೋದು, ನಮ್ಮ ಒಂದು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದಾಗಿರ್ಬೋದು, ಎಲ್ಲನೂ ಸಹ ಅನ್ಎಕ್ಸ್ಪೆಕ್ಟೆಡ್. ಯಾವುದನ್ನು ಸಹ ಪ್ಲ್ಯಾನ್ ಮಾಡಿ ನಾವು ಏನೂ ಸಹ ತಂದಿಲ್ಲ. ಸೊ ನಾವು ಒಂದು ಸ್ಟಿಚಿಂಗ್ ಮಷಿನ್ ಆಗಿರ್ಬೋದು, ನಾವು ಫಸ್ಟ್ ತಂದಿದ್ದು ನಾವು ಓವರ್ಲಾಕ್ ಸಾರಿ ಜಿಗ್ಸಾಗ್ ಮಷಿನ್ನ ನಾವು ತೊಗೊಂಡು ಬಂದಿದ್ದು. ಅದನ್ನಾದ್ರೂ ಅಷ್ಟೇ ಯಾರನ್ನೂ ಕೇಳಿಲ್ಲ, ಯಾರನ್ನೂ ಮಾಡಿಲ್ಲ, ನಾವು ತರ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಅಂತ ಏನೂ ಸಹ ಹೇಳಿಲ್ಲ. ಸುಮ್ಮನೆ ಹೋಗ್ಬಿಟ್ಟು ನಾವು ನೋಡ್ಕೊಂಡು ಬರೋಣ ಅಂತ ಹೋಗ್ಬಿಟ್ಟು ದುಡ್ಡಿತ್ತು ಅಂತ ಹೇಳಿ ತೊಗೊಂಡು ಬಂದಿದ್ವಿ. ಅದಾದಮೇಲೆ ಅದ್ರಲ್ಲಿ ಟ್ರೈ ಮಾಡಿ ಇದು ಕೂತು ಮಾಡೋಕ್ಕಾಗಲ್ಲ, ಇದಾಗದೇ ಇರೋ ಕೆಲಸ ನಮಗೆ ಅಂದ್ಕೊಂಡು ಫೈವ್ ಫಿಫ್ಟಿ ಈ ಮಷಿನ್ನ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಸರಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ ಅಷ್ಟೇ. ಸಂಡೇ ರಜೆ ಇತ್ತು ಅಂತ ಹೇಳಿಬಿಟ್ಟು ಸರಿ ಹೋಗಿ ಬರೋಣ ಅಂದರೆ ಆ ಟೈಮಲ್ಲಿ ಕೊರೋನಾ ಮುಗಿದು ಸೆಂಟ್ರಲ್ಲಿ ಸ್ವಲ್ಪ ಓಟಿಗಳು ಜಾಸ್ತಿ ಕೊಡ್ತಾಯಿದ್ರು ಕಂಪ್ನಿನಲ್ಲಿ, ರಜೆನೇ ಕೊಡ್ತಾ ಇರಲಿಲ್ಲ ಹೇಳಬೇಕಂದ್ರೆ. ಆ ಸಂಡೇ ರಜೆ ಇತ್ತು ಅಂತ ಹೇಳ್ಬಿಟ್ಟು ಜಸ್ಟ್ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದು ಅಷ್ಟೇ ನಾವು. ಕೊನೆಗೂ ನೋಡ್ಕೊಂಡು ಬರೋಣ ಅಂತ ಹೋಗಿ ತೊಗೊಂಡೇ ಬಂದ್ವಿ ಆ ಮಷಿನ್ ಆದ್ರೂ ಸಹ. ಇದಂತಲ್ಲ, ನಮ್ಮ ಹತ್ರ ಇರೋ ಅಂತಹ ಎಲ್ಲ ಮಷಿನ್ಗಳಾದ್ರೂ ಸಹ ಅಷ್ಟೇ, ಎಲ್ಲನೂ ಸಹ ಅನ್ಎಕ್ಸ್ಪೆಕ್ಟೆಡಾಗಿಯೇ ತೊಗೊಂಡಿರೋದು. ಯಾವುದನ್ನು ಸಹ ಪ್ಲಾನ್ ಮಾಡಿಕೊಂಡು ಹೋಗ್ಬಿಟ್ಟು ನಾವು ಯಾವುದನ್ನು ಸಹ ತೊಗೊಂಡು ಬಂದಿಲ್ಲ. ಇದಂತಲ್ಲ, ಎಲ್ಲನೂ ಸಹ ಅಷ್ಟೇ ಆಗಿರೋದು ನಮ್ಮ ಲೈಫಲ್ಲಿ. ಸೊ ನೆಕ್ಸ್ಟ್ ಮುಂದೆ ಏನಾದರೂ ಆದ್ರೂ ಸಹ ಅನ್ಎಕ್ಸ್ಪೆಕ್ಟೆಡಾಗೆ ಆಗಬೇಕೇ ಹೊರತು ಪ್ಲ್ಯಾನ್ ಮಾಡಿ ಯಾವ ಕೆಲಸನೂ ಆಗೋದಿಲ್ಲ ಅಂತೇಳಿ ಡಿಸೈಡ್ ಆಗಿಬಿಟ್ಟಿದ್ದೀವಿ. ಸೊ ಅದಕ್ಕೋಸ್ಕರನೇ ನಾವು ಯಾವುದೇ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಏನನ್ನೂ ಸಹ ಮಾಡೋದಕ್ಕೆ ಹೋಗಲ್ಲ. ಅದಾದಮೇಲೆ ಇನ್ನೂ ಕಸ್ಟಮರ್ ಬರಲಿಕ್ಕೆ ಸ್ಟಾರ್ಟ್ ಆದರು. ಆಲ್ರೆಡಿ ಇವಾಗ ನೋಡ್ತಿದ್ದಂಗೆ ಇಬ್ಬರು ಮೂರು ಜನ ಬಂದುಬಿಟ್ಟು ಹೋದರು. ಸೊ ನನಗೆ ಹೆಂಗೆ ಅಂದರೆ ಕಸ್ಟಮರ್ ಬಂದಾಗ ಅವರೇ ನಮಗೆ ಡಿಸೈನ್ನ ಸೆಲೆಕ್ಟು ಮಾಡಿ ಕೊಟ್ಬಿಡಬೇಕು. ಹಾಗಾದರೆ ನಮಗೆ ಈಸಿ ಆಗುತ್ತೆ. ಅಂದರೆ ನಾವು ಓನಾಗೆ ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ಅವರಿಗೆ ಕಸ್ಟಮರ್ನ ಕೇಳಿ ಡಿಸೈಡ್ ಮಾಡಿ ಅವ್ರ ಫೋನಿಗೆ ಕಳಿಸಿ ನಾವು ವರ್ಕ್ ಮಾಡೋಷ್ಟ್ರೊಳಗಡೆ ಒನ್ ಅವರ್ ಎಕ್ಸ್ಟ್ರಾ ಆಗೇ ಹೋಗ್ಬಿಟ್ಟಿರುತ್ತೆ. ಸೊ ಆದಷ್ಟು ಅವರೇ ಡಿಸೈನ್ ಸೆಲೆಕ್ಟ್ ಮಾಡಿಕೊಟ್ಟಾಗ ನಮಗೂ ಕೂಡ ಈಸಿ ಆಗುತ್ತೆ ವರ್ಕ್ ಮಾಡೋಕ್ಕೆ. ಆಲ್ಮೋಸ್ಟ್ ಅವರೇ ಡಿಸೈನ್ ಸೆಲೆಕ್ಟ್ ಮಾಡಿ ಕೊಟ್ಟೋಗ್ಬಿಟ್ಟಿರ್ತಾರೆ. ನಾನು ಜಸ್ಟ್ ನಂಬರ್ ಬರ್ಕೊಂಡಿರ್ತೀನಿ, ಅದ್ರ ಪ್ರೈಸ್ ಬರ್ಕೊಂಡಿರ್ತೀನಿ ಅಷ್ಟೇ. ನಾನು ಯಾವುದೇ ರೀತಿಯಾಗಿ ಬುಕ್ ಆಗಲಿ ಏನು ಮೇಂಟೈನ್ ಮಾಡಲ್ಲ. ಅವ್ರ ಬ್ಲೌಸಿಗೆ ಅವ್ರ ಸ್ಯಾರಿಗೆ ಪಿನ್ ಹಾಕ್ಬಿಟ್ಟಿರ್ತೀನಿ ಅಷ್ಟೇ. ಅವ್ರು ಏನು ಡಿಸೈನ್ ಸೆಲೆಕ್ಟ್ ಮಾಡಿದ್ದಾರೆ, ಕ್ಯಾಟ್ಲಾಗ್ ಡಿಸೈನ್ ಆದರೆ ಕ್ಯಾಟ್ಲಾಗ್ ನಂಬರ್ ಹಾಕಿರ್ತೀನಿ. ಅಥವಾ ಅವರು ಬೇರೆ ಪ್ರೋಸೆಸ್ಸಲ್ಲಿ ಏನಾದರೂ.
ನಮ್ಮ ಮೊಬೈಲಲ್ಲಿ ಇರೋದೇನಾದರೂ ಸೆಲೆಕ್ಟ್ ಮಾಡಿದರೆ ಆ ಪಿಕ್ಚರಲ್ಲಿ ಏನು ನಂಬರ್ ಇರುತ್ತೋ ಆ ನಂಬರ್ನ ಹಾಕಿಬಿಟ್ಟು ಪಂಚ್ ಮಾಡಿಬಿಟ್ಟಿರ್ತೀನಿ. ಅದು ಎಲ್ಲೂ ಸಹ ಕದಲೋದು ಇಲ್ಲ, ಏನೂ ಆಗೋದಿಲ್ಲ. ವರ್ಕ್ ಮಾಡಬೇಕಾದ್ರೆ ತೊಗೊಂಡಾಗೂ ಸಹ ಅದು ಅಲ್ಲೇ ಇರುತ್ತೆ. ನಾನು ನೋಡಿಬಿಟ್ಟು ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ. ಐದು ನಿಮಿಷದ ಕೆಲಸ ಅಷ್ಟೇ ಅದು. ಸೊ ಕೆಲವೊಂದಷ್ಟು ಜನಕ್ಕೆ ಪ್ರೈಸ್ದು ತುಂಬಾ ಕನ್ಫ್ಯೂಸ್ ಇರುತ್ತೆ. ನಾವು ಸ್ಟಾರ್ಟಿಂಗ್ ಏನು ಪ್ರೈಸ್ ಹಾಕಿರ್ತೀವೋ ಅದೇ ಪ್ರೈಸಲ್ಲೇ ಎಲ್ಲ ಡಿಸೈನ್ಗಳು ಸಹ ಅದೇ ಪ್ರೈಸಲ್ಲಿರುತ್ತೆ ಅಂದ್ಕೊಂಡಿರ್ತಾರೆ. ಸೊ ಆ ಥರ ಇರೋದಿಲ್ಲ. ಸ್ಟಾರ್ಟಿಂಗ್ ಪ್ರೈಸ್ ಅಂದರೆ ಈಗ ಫೋರ್ ಫಿಫ್ಟಿ ರೇಂಜ್ ಅಂದರೆ ಅದಕ್ಕೆ ತಕ್ಕಂತೆ ಡಿಸೈನ್ ಇರುತ್ತೆ. ಈಗ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಅದಕ್ಕೆ ತಕ್ಕಂತೆ ಡಿಸೈನ್ ಇರುತ್ತೆ. ಎಲ್ಲನೂ ಸಹ ಒಂದರಲ್ಲೇ ಮಿಕ್ಸಪ್ ಮಾಡಿಬಿಟ್ಟು ಕೆಲವೊಂದಷ್ಟು ಜನ ಬಂದಿರ್ತಾರೆ. ಈಗ ಒಂದು ಗ್ರ್ಯಾಂಡಾಗಿ ಒಂದು thousand five hundred rupees design ತಗೊಂಡ್ಬಿಟ್ಟು ಇದನ್ನು ಸಹ ಫೋರ್ ಫಿಫ್ಟಿಗೇ ಬರುತ್ತಾ ಅಂತ ಕೇಳ್ತಾರೆ. ಸೊ ಅದು ಹೆಂಗೆ ಮೈಂಡ್ ಸೆಟ್ ಇಟ್ಕೊಂಡು ಬಂದಿರ್ತಾರೆ ನಿಜವಾಗ್ಲೂ ಸಹ ಗೊತ್ತಿಲ್ಲ. ಸೊ ಅದಾದಮೇಲೆ ಇದು ಬಂದುಬಿಟ್ಟು ಇನ್ನೊಬ್ರದ್ದು ಬೇರೆ ಕಸ್ಟಮರ್ದು. ಇದನ್ನು ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದು ಆಲ್ರೆಡಿ ಡಿಸೈನ್ ತೋರಿಸಿದ್ದೀನಿ ಹಳೆ ಪ್ಲ ಹಳೆ ವೀಡಿಯೋಗಳಲ್ಲಿ. ಒಂದ್ಸರಿ ಚೆಕ್ಔಟ್ ಮಾಡಿ, ಎಲ್ಲ ಡಿಸೈನ್ಗಳು ಸಹ ನಾನು ಅಪ್ಲೋಡ್ ಮಾಡಿರ್ತೀನಿ. ಇದು ಮೈಸೂರು ಸಿಲ್ಕ್ ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ. ನಾವೇನು ಮೆಜರ್ಮೆಂಟ್ ಹಾಕ್ಕೊಂಡಿರ್ತೀವೋ ಅದಕ್ಕಿಂತ ಒನ್ ಇಂಚು ಹಾಫ್ ಇಂಚು ಎಕ್ಸ್ಟ್ರಾನೇ ಹಾಕ್ಕೊಳ್ಳಿ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ. ಯಾಕೆ ಅಂತಂದರೆ ಅದು ಎಕ್ಸ್ಪೆಂಡ್ ಆಗ್ತಾ ಇರುತ್ತಲ್ಲ, ಸ್ಟ್ರೆಚಬಲ್ ಇರುತ್ತೆ. ಸೊ ನಾವು ಫ್ರೇಮಿಗೆ ಫಿಟ್ ಮಾಡಿದಾಗ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಅದು ಹದಿನಾಲ್ಕುವರೆನೇ ಇರುತ್ತೆ ಬ್ಲೌಸ್ ಲೆಂತು ನಾವು ತಗೊಂಡಾಗ. ಬಟ್ ನಾವು ಫ್ರೇಮ್ನ ರಿಮೂವ್ ಮಾಡಿ ನೋಡಿದ್ರೆ ಅದು ಬರೀ ಹದಿಮೂರು, ಹನ್ನೆರಡೂವರೆ, ಹದಿಮೂರು, ಹದಿಮೂರುವರೆ ಈ ಥರ ಬಂದಿರುತ್ತೆ ನೆಕ್ಕು ಬಂದಾಗ. ಸೊ ಆ ಥರ ಎಕ್ಸ್ಪೆಂಡ್ ಆಗೋವಂತಹ ಬಟ್ಟೆಗಳಿಗೆ ನೀವು ಆ ಫ್ರೇಮ್ನ ಫಿಟ್ ಮಾಡಿ ಮಾರ್ಕ್ ಹಾಕ್ಕೊಳ್ತೀರಲ್ಲ, ಸೊ ಆವಾಗ ಒಂದು ಇವಾಗ ನಮಗೆ ಹನ್ನೊಂದು ಇಂಚು ಅವ್ರಿಗೆ ಡೀಪ್ ಬೇಕು ಅಂತ ಅಂದಾಗ ನೀವು ಹನ್ನೊಂದುವರೆಯಿಂದ ಹನ್ನೆರಡು ಇಂಚಿನ ಮಾರ್ಕ್ನ ಮಾಡಿಕೊಂಡಾಗ ನಿಮ್ಗೆ ಆವಾಗ ವೇರಿಯೇಷನ್ ಏನೂ ಆಗೋದಿಲ್ಲ, ಕರೆಕ್ಟಾಗಿ ಸಿಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ಎಂಥ ರೇಟಿನ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡ್ರು ಸಹ ಈ ಪ್ರಾಬ್ಲಮ್ ಆಗೇ ಆಗುತ್ತೆ. ಇದೊಂದು ಕರೆಕ್ಷನ್ ಮಾಡ್ಕೊಳ್ಳಿ. ಯಾ ಮೈಸೂರು ಸಿಲ್ಕ್ ಸ್ಯಾರಿಗೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನಲ್ಲಂತ ಎಲ್ಲ ಮಷಿನಲ್ಲೂ ಸಹ ವರ್ಕ್ ಮಾಡೋರು ಸಹ ಇದನ್ನು ಫಾಲೋ ಮಾಡಿದ್ರೆ ಬೆಟರು. ಅದಾದಮೇಲೆ ಇದೊಂದು ಬ್ಲೌಸ್ ಡಿಸೈನ್. ನಾನು ಮೊದಲಿಗೆ ತೋರಿಸಿದ್ದು ಗ್ರೀನ್ ಕಲರ್ ಬ್ಲೌಸ್ಗೆ ನಾನು ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀನಿ, ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿ ರುಪೀಸು. ಅದಾದಮೇಲೆ ಇದೊಂದು pink blouse work blouse design. Almost ಎರಡು ಕೂಡ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಒಳಗಡೆನೆ ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ರು ಅವರು. ಅವ್ರ ಡಿಸೈನ್ ಏನೂ ಸಹ ಓನಾಗಿ ಏನೂ ಸೆಲೆಕ್ಟ್ ಮಾಡಿ ಕೊಟ್ಟಿರಲಿಲ್ಲ ನಮಗೆ, ನಾವೇ ಓನಾಗಿ ಸೆಲೆಕ್ಟ್ ಮಾಡಿ ಆಗಿದ್ದು. ಬಟ್ ಅದಕ್ಕೆ ಹೇಳಿದ್ದು ನಮಗೆ ಓನಾಗಿ ಸೆಲೆಕ್ಟ್ ಮಾಡೋಕ್ಕಿಂತ ನೀವೇ ಬಂದು ಸೆಲೆಕ್ಟ್ ಮಾಡಿ ಕೊಟ್ಬಿಟ್ಟು ಹೋಗ್ಬಿಟ್ರೆ ನಮಗೆ ಈಸಿ ಆಗುತ್ತೆ. ನಾವು ಸೆಲೆಕ್ಟ್ ಮಾಡಿ ನಿಮಗೆ ಕಳಿಸಿ ನೀವು ಓಕೆ ಮಾಡಿ ನಾವು ವರ್ಕ್ ಮಾಡೋಷ್ಟ್ರೊಳಗಡೆ ತುಂಬ ಟೈಮ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರನೇ ಆಲ್ಮೋಸ್ಟಾಗಿ ಎಲ್ಲರ ಹತ್ರನೂ ಸಹ ನಾನು ಅವ್ರ ಹತ್ರ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇದು ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತೇಳ್ಬಿಟ್ಟು ಬ್ಲಾಕ್ ಮತ್ತು ಕಾಪರಲ್ಲಿ ವರ್ಕ್ನ ಮಾಡಿರೋ ಅಂಥದ್ದು. ಆಲ್ಮೋಸ್ಟ್ ತುಂಬ ಬ್ಲ್ಯಾಕ್ ಕಲರ್ ಏನು ಅಷ್ಟು ರನ್ನಿಂಗಲ್ಲಿ ಇಲ್ಲ, ಸ್ಯಾರಿಗಳು ರನ್ನಿಂಗಲ್ಲಿದೆ. ಅದಕ್ಕೆ ವರ್ಕ್ ಮಾಡಿಸೋ ಕಲರ್ ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ಅಷ್ಟೊಂದು ಯಾವುದೂ ರನ್ನಿಂಗಲ್ಲಿಲ್ಲ. ರೇರಾಗಿ ಬರೋದು ನಮಗೆ ಬ್ಲ್ಯಾಕ್ ಕಲರ್ ವರ್ಕ್ ಮಾಡಲಿಕ್ಕೆ. ಒಂದು ಮಂತ್ಲಿ ಒಂದು ಎರಡು ಬಂದರೆ ಅದೇ ಹೆಚ್ಚಾಯಿತು ಹೇಳಬೇಕು ಅಂತಂದರೆ. ಬಟ್ ಅದು ಬ್ಲ್ಯಾಕ್ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನ್ ಕೂಡ ಲುಕ್ ಇನ್ಯಾವ ಸ್ಯಾರಿನೂ ಸಹ ಕೊಡಲ್ಲ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಅದು ಉಟ್ಟಾಗ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಡಾರ್ಕ್ ಬ್ಲ್ಯಾಕ್ ಕಲರಲ್ಲಿ ಗೋಲ್ಡ್ ಜರಿ ಬಂದಿರೋ ಮೈಸೂರು ಸಿಲ್ಕ್ ಸ್ಯಾರಿ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ, ತುಂಬಾ ಚೆನ್ನಾಗಿತ್ತು. ಬಟ್ ಇದು ಈ ಥರ ಕಾಂಬಿನೇಷನ್ ಇತ್ತು, ನಾನು ಈ ಥರ ವರ್ಕ್ನ ಮಾಡಿದ್ದೀನಿ. ಇದು ಕೂಡ same five hundred five hundred ರೇಂಜಲ್ಲಿನೇ ವರ್ಕ್ನ ಮಾಡಿರೋವಂಥದ್ದು. ಸೊ ನನ್ನ ವೀಡಿಯೋದಲ್ಲಿ ಜಾಸ್ತಿ ಬರೋ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ದೇ ಜಾಸ್ತಿ ತೋರಿಸ್ತಾ ಹೋಗ್ತೀನಿ. ಯಾಕೆಂದರೆ ಆಲ್ಮೋಸ್ಟು ಈಗ ಪರ್ಚೇಸ್ ಮಾಡೋರಾದ್ರೂ ಸಹ ಆಗಿರ್ಬೋದು, ಈಗ ನ್ಯೂ ವೀವರ್ ಆಗಿರ್ಬೋದು, ನ್ಯೂ ಕಸ್ಟಮರ್ ಆಗಿರ್ಬೋದು, ಕೇಳೋರು ಸಹ ತುಂಬ ಕಮ್ಮಿ ರೇಟೆಲ್ಲ ಕೇಳ್ತಾರೆ. Four fifty five hundred six hundred ರೇಂಜಲ್ಲಿನೇ work ಇದ್ದರೆ ವರ್ಕ್ ಮಾಡಿರೋ ಫೋಟೋ ಕಳಿಸಿ ಅಂತ ಹೇಳ್ತಾರೆ. ಸೊ ಆಲ್ಮೋಸ್ಟ್ ನಾನಿವಾಗ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಅದರಲ್ಲೇ ಸ್ಕ್ರೀನ್ಶಾಟ್ ತೆಗೆದು ಕೊಟ್ಬಿಡ್ತಾರೆ ನನಗೆ. ಅದೊಂದು ಇವಾಗ ಡಿಸೈನ್ ಹುಡ್ಕೋ ಕೆಲಸ ಕಂಪ್ಲೀಟಾಗಿ ಕಮ್ಮಿ ಆಗಿಬಿಟ್ಟಿದೆ. ಇದರಲ್ಲೇ ಆಲ್ಮೋಸ್ಟ್ ನೋಡಿಬಿಟ್ಟು ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಬಿಡ್ತಾರೆ. ಅದಾದಮೇಲೆ ಇದೊಂದು ವರ್ಕು ಇನ್ನೇನು ನವೀನವ್ರು ಕೂಡ ಕಂಪ್ಲೀಟ್ ಮಾಡಿ ಹೋಗಿದ್ರು. ನೆಕ್ಸ್ಟ್ ಡೇ ಹಾಗೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಇದು ಆದ್ರೂ ಸಹ ಅಷ್ಟೇ ಸೇಮ್, ನಾನೇನು ಆಗಲೇ ತೋರಿಸಿದ್ನಲ್ಲ ಅದೇ ಕಸ್ಟಮರ್ದ ಇದು ಕೂಡ. ಇದು ಕೂಡ ಒಂದು six hundred six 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 fifty ರೇಂಜಲ್ಲಿ ಹಾಕಿರೋ ಅಂಥದ್ದು. ಅವ್ರು ಎಲ್ಲ ಸ್ಯಾರಿಗೂ ಸಹ ಬಾರ್ಡ್ರ್ ಬಿಟ್ಟು ಮೇಲೆಗಡೆನೆ ವರ್ಕ್ನ ಮಾಡಿಸಿರೋ ಅಂಥದ್ದು. ಏಕೆಂದರೆ ಆಲ್ಮೋಸ್ಟ್ ಎಲ್ಲನೂ ಮೈಸೂರು ಸಿಲ್ಕ್ ಸ್ಯಾರಿನೇ ಆಗಿರೋದ್ರಿಂದ ಬಾರ್ಡ್ರು ಯಾರು ಕೂಡ ಲೆಸ್ ಮಾಡಿಸಿ ವರ್ಕ್ ಮಾಡಿಸೋದಕ್ಕೆ ಯಾರು ಕೂಡ ಇಷ್ಟಪಡೋದಿಲ್ಲ. ಯಾಕಂದರೆ ಅದೊಂಥರ ಪ್ರೀಶಿಯಸ್ ಆಗಿರುತ್ತೆ ಡಿಸೈನ್ಗಳು ಮೈಸೂರು ಸಿಲ್ಕ್ ಸ್ಯಾರಿ ಬಾರ್ಡ್ರುಗಳಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿರ್ತಾರೆ ಅಂತಂದರೆ ಆ ಸ್ಯಾರಿಗಳಲ್ಲಿ ಬಾರ್ಡ್ರು ಒಂದು ಸ್ಯಾರಿಗೆ ಬಂದಿರೋ ಬಾರ್ಡ್ರು ಇನ್ನೊಂದು ಸ್ಯಾರಿಗೆ ಮ್ಯಾಚ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕೊಟ್ಟಿರ್ತಾರೆ. ಸೊ ಅವರು ಆ ಬಾರ್ಡ್ರನ್ನ ಕಳ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅವರು ಬಾರ್ಡ್ರು ಬಿಟ್ಟು ಮೇಲುಗಡೆ ವರ್ಕ್ನ ಮಾಡಿ ನಾನು ಬಾರ್ಡ್ರು ಸೇರಿಸಿನೇ ಸ್ಟಿಚ್ ಮಾಡಿಸ್ಕೊತೀನಿ, ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಒಂದು ಸಲ ಆಲ್ರೆಡಿ ಅವ್ರಿಗೆ ವರ್ಕ್ ಮಾಡಿ ಕೊಟ್ಟಿದ್ದೆ ಈ ಥರ ನೋಡಿ. ಯಾಕಂದರೆ ಬಾರ್ಡ್ರು ಕೂಡ ವೇಸ್ಟ್ ಆಗಬಾರ್ದು, ಸ್ಯಾರಿ ಕೂಡ ವರ್ಕ್ ಕೂಡ ವೇಸ್ಟ್ ಆಗಬ ವೇಸ್ಟ್ ಆಗಲ್ಲ. ಇದೇ ಥರ ನೀವು ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದೆ. ಬಟ್ ಅವ್ರು ಅವಾಗಿಂದ ಹಿಡಿದ್ಬಿಟ್ಟು ಇಲ್ಲಿವರೆಗೂ ಯಾವಾಗಲೂ ಇದೇ ಥರನೇ ವರ್ಕ್ನ ಮಾಡಿಸ್ಕೊಳ್ತಾರೆ. ಸೊ ಆದಷ್ಟು ಕಸ್ಟಮರ್ಗೂ ಕೂಡ ಏನು ಅಂತ ಎಕ್ಸ್ಪ್ಲೈನ್ ಮಾಡಿದಾಗ, ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ, ಹೆಂಗಿರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿದಾಗ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ, ಯಾವ ಥರ ಹಾಕಿದ್ರೆ ಯಾವ ಥರ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ತುಂಬ ಜನ ನನಗೆ ವರ್ಕ್ ಹಾಕಿರೋ ಫೋಟೋಸ್ ನೋಡಿಬಿಟ್ಟು ನನಗೆ ಈ ಡಿಸೈನ್ ನನಗೆ ಹಾಕಿ ನನಗೆ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ಹೋಗ್ತಾರೆ. ಬಟ್ ಕಲರ್ ಕಾಂಬಿನೇಷನ್ ಅವ್ರ ಸ್ಯಾರಿನಲ್ಲಿ ಕಲರ್ ಕಾಂಬಿನೇಷನ್ ಇಲ್ಲ ಅಂದಾಗ ಲುಕ್ ವೈಸ್ ಚೆನ್ನಾಗಿ ಬರಲ್ಲ. ಸ್ಟಾರ್ಟಿಂಗಲ್ಲಿ ನಾನು ಕೂಡ ಈ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ. ಯಾಕಂದರೆ ನಾನು ಯಾವುದೋ ಒಂದು ವರ್ಕ್ ಮಾಡ್ತಾ ಇರ್ತೀನಿ, ನನಗೂ ಕೂಡ ಇದೇ ಬ್ಲೌಸ್ ಇಷ್ಟ ಆಯಿತು, ನನಗೆ ಇದೇ ಬ್ಲೌಸ್ಗೆ ವರ್ಕ್ನ ಮಾಡಿ ಕೊಡಿ ಅಂತ ಕೇಳ್ತಾರೆ. ಸೊ ಲಾಸ್ಟಿಗೆ ವರ್ದ್ ಅವ್ರ ಬ್ಲೌಸ್ಗೆ ವರ್ಕ್ ಮಾಡಿದಾಗ ನನಗೆ ಯಾಕೋ ಅವ್ರ ಬ್ಲೌಸ್ ಅಷ್ಟು ಲುಕ್ ಅನ್ನಿಸ್ತಾ ಇಲ್ಲ, ನನಗೆ ಯಾಕೋ ಇಷ್ಟ ಆಗಲಿಲ್ಲ ಅಂತ ಹೇಳ್ಬಿಡ್ತಾರೆ.
ಸೊ ನಾನು ಈ ಥರದನ್ನ ಫೇಸ್ ಮಾಡಿರೋದ್ರಿಂದ ನಾನು ನೆಕ್ಸ್ಟ್ ಇವಾಗ ಬರ್ತಿರೋ ಕಸ್ಟಮರ್ಗೆ ಇನ್ನೊಬ್ರದ್ದು ಬ್ಲೌಸ್ ನೋಡಿ ನೀವು ಸೆಲೆಕ್ಟ್ ಮಾಡಬೇಡಿ, ನಿಮ್ಮ ಸ್ಯಾರಿಗಳಿಗೆ ಏನು ಸೂಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿ ವರ್ಕ್ನ ಮಾಡಿಸಿ. ಯಾಕಂದರೆ ತುಂಬ ರೀಸನ್ಗಳು ಈ ಥರ ಸಿಕ್ಬಿಟ್ಟಿದೆ ನಿನ್ನೆ ನನಗೆ. ಅದಕ್ಕೋಸ್ಕರ ನಾನು ಯಾರು ಏನೇ ಹೇಳಿದ್ರು ಸಹ ನಾನು ಒಂದು ಡಿಸೈನ್ಸ್ ಹಾಕೋಕೆ ಹೋಗಲ್ಲ. ಅವ್ರು ಹೇಳಿದರು ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಡಿಸೈನ್ ಕೂಡ ಹೆ ಹಾಕೋದಕ್ಕೆ ಆಗೋದಿಲ್ಲ. ಯಾಕಂದರೆ ಅವರು ಕೂಡ ಏನೋ ಒಂದು ಆಸೆ ಇಟ್ಕೊಂಡು ಆ ಸ್ಯಾರಿನಾಗಲಿ ಬ್ಲೌಸಾಗಲಿ ಪರ್ಚೇಸ್ ಮಾಡಿರ್ತಾರೆ. ನಾನು ಯಾವುದೋ ಒಂದು ಡಿಸೈನ್ ಹಾಕಿ ಅವರಿಗೆ ಡಿಸಪಾಯಿಂಟ್ ಮಾಡೋಕ್ಕೆ ನನಗೂ ಕೂಡ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಸಹ ಅವರು ಏನು ಸೆಲೆಕ್ಟ್ ಮಾಡ್ತಾರೋ ಅವ್ರಿಗೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ಯಾವ್ದು ಚೆನ್ನಾಗಿ ಕಾಣಿಸಲ್ಲ, ಯಾವ ಕಲರ್ ಆ್ಯಡ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ವರ್ಕ್ನ ನಾನು ಕೂಡ ಮಾ ಆರ್ಡ್ರನ್ನ ತೊಗೊಳ್ತೀನಿ. ಇವಾಗ ಬರ್ತಿರೋ ಆರ್ಡ್ರುಗಳಲ್ಲಿ ನಾನೀಗ ಒಂದು ಸಿಕ್ಸ್ ನಾನೇನು ಶಾಪ್ ಮಾಡಿದೆ ಆವಾಗಿಂದನೂ ಸಹ ಇದೇ ನೇ ಫಾಲೋ ಮಾಡ್ತಾಯಿದ್ದೀನಿ. ಒಂದು ಹಾಫ್ ಆನ್ ಅವರ್ ವೇಸ್ಟ್ ಆಗುತ್ತೆ ಅನ್ನೋದು ಒಂದು ಬಿಟ್ಟರೆ ನಮಗೆ ಕಸ್ಟಮ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಾಗ ನಮಗೆ ಇನ್ನೂ ಒಂದಷ್ಟು ಆರ್ಡ್ರು ಕೂಡ ಜಾಸ್ತಿ ಬರುತ್ತೆ. ನಾನು ಎಷ್ಟು ಡಿಸೈನ್ಗಳನ್ನ ಕಳ್ಕೊಂಡಿದ್ದೇನೆ ದೇವ್ರಿಗೆ ಗೊತ್ತು. ಯಾಕಂದರೆ ಒಂದು ವೀಡಿಯೋನೂ ಮಾಡ್ಕೊಳ್ಳೋಕ್ಕಾಗಿಲ್ಲ ಹೇಳಬೇಕು ಅಂದರೆ ಮದುವೆ ಸೀಸನ್ ಬಂದಾಗ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮು ಒಂದೇ ಥರ ಇರಲ್ವಲ್ಲ ಅಂದ್ಕೊಂಡು ಸುಮ್ಮನೆ ಆಗಬೇಕು ಅಷ್ಟೇ. ಅದಾದಮೇಲೆ ಮನೆಗೆ ಬಂದುಬಿಟ್ಟು ಹಾಗೆ ವೀಡಿಯೋನೂ ಸಹ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಆದಷ್ಟು ಸಹ ನಾನು ನೈಟ್ ವೀಡಿಯೋನ ಜಾಸ್ತಿ ಶೂಟ್ ಮಾಡ್ಕೊಳ್ತೀನಿ. ಯಾಕಂದರೆ ಬೆಳಗ್ಗೆ ಟೈಮಲ್ಲಿ ಅದೇ ಅರೆಬರೆ ಆಗ್ತಿರುತ್ತೆ, ಅಡುಗೆ ಮಾಡಬೇಕು, ಶಾಪ್ಗೆ ಹೋಗಬೇಕು, ಬಾಕ್ಸ್ ಕಟ್ಟಬೇಕು, ಬರೀ ಇದೇ ಮೈಂಡಲ್ಲಿರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ಬೆಳ ಬೆಳಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡಿದ್ರೂ ಸಹ ಇಲ್ಲ ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆಗೆ ಎದ್ದರೆ ಮಾತ್ರನೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗೋದು. ಇಲ್ಲಾಂದರೆ ಯಾವುದೇ ರೀತಿಯಾಗಿ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗೂ ಸಹ ನಾನು ಈ ವಿಡಿಯೋ ಬಂದುಬಿಟ್ಟು ನಾನು ಮಂಡೇನೇ ಅಪ್ಲೋಡ್ ಮಾಡಬೇಕಿತ್ತು. ಬಟ್ ಇಲ್ಲಿ ನಮ್ಮನೆ ನಿಯರ್ ಬೈ ಒಂದು ಮಠ ಇರೋದ್ರಿಂದ ಅವರೊಂದು ಟೂ ತ್ರೀ ಡೇಸ್ ಏನೋ ಪ್ರೋಗ್ರಾಮ್ನ ಇಟ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ತುಂಬಾ ಸೌಂಡ್ ಇತ್ತು. ಹೇಳ್ಬೇಕಂದ್ರೆ ಏನೂ ಇಲ್ಲದೆ ಇರುವಾಗ ಸುಮ್ಮನೆ ನನ್ನ ಮಗಳು ಮಾತಾಡ್ಬೇಕಾದ್ರೆ ವಾಯ್ಸ್ ಓವರ್ ಕೊಟ್ಕೊತಾ ಇದ್ರೇ ಕಾಪಿರೈಟ್ ಕ್ಲೈಮ್ ಬಂದುಬಿಟ್ಟು ಅದು ನನಗೆ ವೀಡಿಯೋನ ಡಿಲೀಟ್ ಆಗೋಯಿತು. ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡಿ ತ್ರೀ ಫೋರ್ ಡೇಸ್ ವೆಯ್ಟ್ ಮಾಡಿ ಈ ಒಂದು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇರೋದು, ವಾಯ್ಸ್ ಓವರ್ ಕೂಡ ಕೊಡ್ತಾ ಇರೋದು. ಯಾಕಂದರೆ ಎರಡು ಮೂರು ವೀಡಿಯೋ ಇದೇ ರೀಸನ್ಗೆ ಡಿಲೀಟ್ ಆಗಿ ಹೋಗಿರುತ್ತೆ. ಕಾಪಿರೈಟ್ ಕ್ಲೈಮ್ ಬಂತು ಅಂತ ಅಂದಮೇಲೆ ನಾವು ಅದನ್ನು ಡಿಲೀಟ್ ಮಾಡಲೇಬೇಕು, ಇಲ್ಲಾಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಅದಾದಮೇಲೆ ಇನ್ನೊಂದಷ್ಟು ಜನ ನಿಮಗೆ ಪೇಮೆಂಟ್ ಬರ್ತಾ ಇದೆಯಾ ಅಂತಲೂ ಸಹ ಕೇಳಿದ್ದಾರೆ. ನನಗೆ ಪೇಮೆಂಟು ಇನ್ನೂ ಬರ್ತಾ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಿಂದಿನ ತಿಂಗಳೇ ನನಗೆ ಪೇಮೆಂಟ್ ಬರಬೇಕಿತ್ತು. ನಾನು ಹೇಳ್ಬೇಕಂದ್ರೆ ಆ್ಯಡ್ಸೆನ್ಸಲ್ಲೇ ನಂದು ಪೇಮೆಂಟ್ ಇಶ್ಯೂ ಆಗಿದೆ. ಪೇಮೆಂಟ್ ಮೆಥಡ್ ಏನು ಅಪ್ ಅಪ್ಲೈ ಮಾಡ್ತಾರೆ ಅದು ನಂದು ಟ್ಯಾಕ್ಸ್ ಇನ್ಫಾರ್ಮೇಷನ್ದೇನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಇನ್ನೂ ಪೇಮೆಂಟ್ ಬಂದಿಲ್ಲ. ಹೇಳ್ಬೇಕಂತಂದರೆ ಈ ಹಿಂದಿನ ತಿಂಗಳಲ್ಲೇ ಪೇಮೆಂಟ್ ಬರಬೇಕಿತ್ತು ನನಗೆ. ಬಟ್ ಯೂಟ್ಯೂಬಲ್ಲಿ ಏನಾಗಿದೆ ಅಂತಂದರೆ ನಂದು ಆ್ಯಡ್ಸೆನ್ಸಲ್ಲಿ ಏನು ಒಂದು ಪ್ರೋಸೆಸ್ ಇರುತ್ತೆ ಅದಕ್ಕೆ ಅಂತಲೇ, ಆ ಪ್ರೋಸೆಸ್ಸಲ್ಲಿ ನಾನು ಏನು ಅಪ್ಲೈ ಮಾಡಿದ್ದೀನಿ, ನಾನೇನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ದೀನಿ, ಅದು ಸ್ವಲ್ಪ ರಾಂಗ್ ಆಗಿದೆ. ಅದಕ್ಕೋಸ್ಕರ ನನ್ನ ಪೇಮೆಂಟ್ ಬಂದಿಲ್ಲ. ಆ ಪೇಮೆಂಟ್ ಬಂದಿಲ್ಲ ಅಂತೇಳ್ಬಿಟ್ಟು ಆ ಪೇಮೆಂಟ್ ಯಾವುದೇ ರೀತಿಯಾಗಿ ರಿಜೆಕ್ಟ್ ಆಗೋದಿಲ್ಲ. ನಾವು ಯಾವಾಗ ಕ್ಲಿಯರಾಗಿ ಅದು ಸಬ್ಮಿಟ್ ಮಾಡಿ ಅದು ಓಕೆ ಆಗುತ್ತೋ ಸೊ ಆ ಮಂತಲ್ಲೇ ನಮಗೆ ಪೇಮೆಂಟ್ ಬಂದೇ ಬರುತ್ತೆ ಹೇಳಬೇಕು ಅಂತಂದರೆ. ಅದಾದಮೇಲೆ ಚಿನ್ನಿಮಗೆ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ತ ಊಟನ ತಗೊಂಡೆ. ಬಟ್ ನನ್ನ ಮಗಳಿಗೆ ಊಟ ಮಾಡೋದಂದರೆ ಏನು ದೊಡ್ಡ ಕೆಲಸನೋ ಗೊತ್ತಿಲ್ಲ. ಬರೀ ವೈಟ್ ರೈಸು ಇಲ್ಲ ಉಪ್ಪು ತುಪ್ಪ ಅನ್ನ, ಇನ್ನೇನು ಅದಕ್ಕೆ ಸ್ವಲ್ಪ ಸಾಂಬಾರು, ಒಂಚೂರು ಪುಟ್ಟ ಚಟ್ನಿ, ಕಡಲೆಪುಡಿ ಏನು ಹಾಕಿದ್ರೂ ಸಹ ತಿನ್ನಲ್ಲ ಅವಳು. ಬರೀ ಅವಳ ಕಣ್ಣೆದ್ರಿಗೇ ವೈಟ್ ರೈಸ್ ಹಾಕಿ ತುಪ್ಪನೋ ಇಲ್ಲ ಹಾಲು ಮಜ್ಜಿಗೆ ಈ ಥರ ಹಾಕ್ಕೊಟ್ರೆ ಮಾತ್ರನೇ ತಿನ್ನೋದು ಅವಳು. ಈ ಥರ ಆಗಿಬಿಟ್ಟಿದ್ದಾಳೆ. ಮೊದಲೆಲ್ಲ ಅನ್ನ ಸಾಂಬಾರು ಎಲ್ಲನೂ ಸಹ ತಿಂತಾಯಿದ್ಲು ಹೇಳಬೇಕು ಅಂತಂದರೆ. ಬಟ್ ಊರಿಗೆ ಕಳಿಸ್ದಾಗಲಿಂದ ಈ ಥರ ಪ್ರಾಬ್ಲಮ್ ಆಗಿದೆ. ನಾನು ಯಾಕಾದರೂ ಊರಿಗೆ ಕಳಿಸಿದ್ನೋ ಅನ್ನೋ ಥರ ಆಗಿಬಿಟ್ಟಿದೆ ನನಗೆ ಆಲ್ರೆಡಿ.
ಇವಾಗ ಕರೆಕ್ಟಾಗಿ ಹತ್ತು ಗಂಟೆ ಐದು ನಿಮಿಷ ಆಗಿದೆ. ಸೊ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೊಂದ್ಸಲಿ ಫ್ರೆಶ್ ಅಪ್ ಆಗಿ ಸೊ ಬಂದೆ ಶಾಪಿಗೆ ಕ್ಲೋಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಮತ್ತೆ ಒಂದು ಕಸ್ಟಮರ್ ಕಾಲ್ ಮಾಡಿದರು, ಅಕ್ಕ ಬೆಳಗ್ಗೆ ಎಷ್ಟೊತ್ತಿದ್ರೂ ಬೇಕು ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದು ಕಂಪ್ಲೀಟ್ ಆಯಿತು. ಡಿಸೈನ್ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ವಿ ಶೇಪಲ್ಲಿ ಹಾಕ್ಕೊಂಡಿದ್ದೀನಿ ನೆಕ್ನ. ಇದನ್ನು ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ, ನೋಡಬೇಕು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ನಾಳೆ ಸೋಮವಾರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಇನ್ನೂ ಆಗುತ್ತೋ ಇಲ್ಲ ಅದನ್ನು ಸಹ ಗೊತ್ತಿಲ್ಲ. ಸೊ ಇದೊಂದು ಕೇರಳ ಸ್ಟೈಲ್ ಒಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಯಾಕೆಂದರೆ ಅವರು ಬೆಂಗಳೂರು ಹುಡುಗಿ, ಬಟ್ ಮದುವೆ ಆಗ್ತಿರೋದು ಕೇರಳ ಹುಡುಗನ. ಸೊ ಅವ್ರಿಗೇನೋ ಶಾಸ್ತ್ರ ಅಂತೆ, ಅವ್ರದ್ದು ಮುಹೂರ್ತಮ್ಗೆ ಎಲ್ಲೋದು ಬ್ಲೌಸ್ ಬೇಕು, ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಸಿಂಪಲಾಗಿ ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಸೊ ಯೆಲ್ಲೋ ಕಲರ್ ಬ್ಲೌಸು ಅವ್ರದ್ದೇನೋ ಶಾಸ್ತ್ರ, ಅದು ಬ್ಲೌಸ್ ರೆಡಿ ಮಾಡಿಕೊಡ್ಬೇಕು, ಪೂಜೆ ಇದೆ ಅಂತೆ ಅವ್ರಿಗೆ. ಸೊ ಅದಕ್ಕೋಸ್ಕರ ಸೊ ಬನ್ನಿ ಇದು ಡಿಸೈನ್ ತೋರಿಸ್ತೀನಿ, ಆಮೇಲೆ ಇದಕ್ಕೆ ಈ ಈ ಒಂದು ಬ್ಲೌಸ್ಗೆ ಯಾವುದು ಡಿಸೈನ್ ಹಾಕ್ತೀನಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ರಿಗೂ ಸಹ ಕೇರಳ ಸ್ಟೈಲ್ ಅಂದರೆ ಎಲ್ಲ ಕ್ಲೋಸ್ ನೆಕ್ ಒಂದು twenty twenty five blouse stitch ಮಾಡಿಸಿದ್ದಾರೆ. ಎಲ್ಲನೂ ಸಹ ಕ್ಲೋಸ್ ನೆಕ್ ಬ್ಲೌಸ್ನೇ ಸ್ಟಿಚ್ ಮಾಡಿಸಿದ್ದಾರೆ. ಬ್ಯಾಕ್ಸ್ ಬರೀ three in three three point five ಅಷ್ಟೇ ಅವ್ರದ್ದು ಇರೋದು ಡೀಪು. ಸೊ ಅಷ್ಟನ್ನು ಸ್ಟಿಚ್ ಮಾಡಿಸಿದ್ದಾರೆ. ಈವನ್ ಅವ್ರದ್ದು ರಿಸೆಪ್ಷನ್ ಬ್ಲೌಸು ಏಟು ಎಂಟೂವರೆ ಸಾವಿರದ್ದು ಬ್ಲೌಸು ಸಮೇತನೂ ಸಹ ಅವರು ಸೇಮ್ ಅದೇ ಶೇ ಸೇಮ್ ಶೇಪಲ್ಲೇ ಸ್ಟಿಚ್ ಮಾಡಿಸಿದ್ದಾರೆ. ಬಟ್ ನಾನು ಅದನ್ನ ಆಲ್ರೆಡಿ ಡೆಲಿವರಿ ಕೊಟ್ಟಾಯಿತು, ಯಾವುದೇ ರೀತಿಯಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ನಾನು ರಿಟರ್ನ್ ಕೇಳ್ತೀನಿ, ಒಂದು ವೀಡಿಯೋ ಮಾಡಿಕೊಡ್ತೀನಿ ಕೊಡಿ ಅಂತ, ನೋಡೋಣ.
ಸೊ ಇವಾಗ ಇದನ್ನು ಬಿಚ್ಚಿಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಇನ್ ಕೇಸ್ ನೀವೇನಾದರೂ ಬೇಕು ಅಂದರೆ ಈ ಒಂದು ವರ್ಕ್ನ ಮಾಡಿಸ್ಕೊಳ್ಬೋದು. ಸೊ ಬನ್ನಿ ತೋರಿಸ್ತೀನಿ. ಸೊ ಇದು ಬಾರ್ಡ್ರ್ ಲೈನ್ ಆವಾಗಲೇ ತೋರಿಸ್ದೆ ಅಲ್ವಾ, ರನ್ ಆಗ್ತಾ ಇತ್ತು. ಇದು ನನ್ನದೇ ಬ್ಲೌಸು, ಬಟ್ ಕಸ್ಟಮರ್ ಕಾಲ್ ಮಾಡಿದ್ದು ನೋಡಿಬಿಟ್ಟು ಅಯ್ಯೋ ಯಾಕಾದರೂ ಫಿಟ್ ಮಾಡಿದ್ನೋ ನನ್ನ ಒಂದು ಬ್ಲೌಸ್ನ ಅಂತ ಅಂದ್ಕೊಂಡೆ. ಸುಮಾರು ಜನ ಕಾಲ್ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ. ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ತಗೊಂಡೆ. ನವೀನವ್ರು ಊರವ್ರದ್ದೆಲ್ಲ ವರ್ಕ್ ಹಾಕ್ಕೊಡ್ತೀಯ ಕೊಡು, ನಿಂದೊಂದು ಹಾಕೋವಂತೆ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಹಾಕಿದ್ರು. ಬಟ್ ಫೈನಲಿ ಅಂತೂ ಇಂತೂ ಅರ್ಜೆಂಟಲ್ಲಿ ಒಂದು ಬ್ಲೌಸ್ ವರ್ಕ್ ಹಾಕ್ಕೊಂಡೆ. ನಾನು ಈ ಮಷಿನ್ ತಂದಾಗಿಂದ ಎರಡೇ ಬ್ಲೌಸೇ ವರ್ಕ್ ಮಾಡ್ಕೊಂಡಿರೋದು ನಾನು. ಒಂದು ನವೀನವ್ರ ತಂಗಿ ಅವ್ರ ನನ್ನ ನಾದಿನಿ ಮದುವೆಯಲ್ಲಿ ಒಂದು ವರ್ಕ್ನ ಮಾಡ್ಕೊಂಡಿದ್ದೆ ಅಷ್ಟೇ, ಅದು ಬಿಟ್ಟರೆ ಇದೇನೇ ಮಾಡ್ಕೊಂಡಿರೋದು. ಸೊ ಇದು ಒಂದು, ಇದು ಫ್ರಂಟ್ಗೆ ನಾರ್ಮಲ್ ನೆಕ್ನೇ ಇಟ್ಕೊಂಡಿದ್ದೀನಿ ನಾನು. ನನಗೆ ಇದೇ ಕಂಫರ್ಟಬಲ್ ಇದೆ ಅದಕ್ಕೋಸ್ಕರ. ಮತ್ತು ಬ್ಯಾಕಲ್ಲಿ ಈ ಥರ ವಿ ಶೇಪಲ್ಲಿ ಇಟ್ಕೊಂಡಿದ್ದೀನಿ, ಈ ಥರ ಈ ಥರ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ವಿ ಶೇಪಲ್ಲಿ ಡಿಸೈನ್ ಕೂಡ ಸಿಂಪಲಾಗಿದೆ, ಬಟ್ ಚೆನ್ನಾಗಿದೆ, ಯೂನಿಕ್ಕಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಇದೇ ಒಂದು ನೆಕ್ನ ಚೂಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ನಮ್ಮದು ಬ್ಲೌಸ್ ಮೆಜರ್ಮೆಂಟ್ಗಿಂತ ಡೀಪು ಮೆಜರ್ಮೆಂಟ್ಗಿಂತ ಸ್ವಲ್ಪ ಜಾಸ್ತಿನೇ ಬರುತ್ತೆ ನಮಗೆ ಈ ಒಂದು ನೆಕ್ನ ಸ್ಟಿಚ್ ಮಾಡಿಸ್ಕೊಂಡ್ರೆ. ಯಾಕಂದರೆ ನಮಗೆ ಬ್ರಾಡ್ ಅನ್ನೋದು ಇಲ್ಲಿ ತುಂಬ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾವು ನಮ್ಮದೇನು ಇವಾಗ ಒಂದು ಹತ್ತುವರೆ ಡೀಪ್ ಇದೆ ಅಂತಂದರೆ ಒಂದು ಹನ್ನೊಂದುವರೆ ಹನ್ನೆರಡು ಅಷ್ಟು ನಾವು ಡೀಪ್ನ ಇಟ್ಕೊಳ್ಬೇಕಾಗತ್ತೆ. ಬಟ್ ಆವಾಗಲೇ ಇದು ಫಿನಿಶಿಂಗ್ ಬರೋದು. ಸೊ ಅದಕ್ಕೋಸ್ಕರ ನಾನು ಇದನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಬಟ್ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನಾವೇನವ್ರು ಏನಕ್ಕೆ ಈ ಥರ ಡಿಸೈನ್ ಚೂಸ್ ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತಂದರು, ಬಟ್ ನನಗೆ ಪರ್ಸ್ನಲಿ ಇಷ್ಟ ಆಯಿತು, ಅದಕ್ಕೆ ನಾನು ಈ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವೀಡಿಯೋ ಎಷ್ಟಾಗುತ್ತೋ ಗೊತ್ತಿಲ್ಲ ಗೈಸ್, ಅಷ್ಟನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಹಾಕಬೇಕು ಅಂತ ಬಟ್ ಅಂದ್ಕೊಳ್ತೀನಿ, ಬಟ್ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸನೇ ಆ ಥರ ಇದೆ. ಸೊ ಈ ಡಿಸೈನ್ ಯಾರಾದ್ರೂ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಗೈಸ್. ಇನ್ ಕೇಸ್ ನಿಮಗೆ ಏನಾದರೂ ಈ ಡಿಸೈನ್ ಏನಾದರೂ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ನಿಮಗೂ ಕೂಡ ನೆಕ್ಸ್ಟ್ ವರ್ಕ್ ಮಾಡಿಸ್ಕೊಳ್ಳೋಕ್ಕಾದರೂ ಯೂಸ್ ಆಗುತ್ತೆ. ಇಲ್ಲ ಅಂದರೆ ನಮ್ಮ ಹತ್ರ ಮಷಿನ್ ಇದೆ ಅನ್ನೋರು ಪರ್ಚೇಸ್ ಆದರೂ ಮಾಡ್ಬೋದು. ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ. ಯಾವ ಮಷಿನಿಗೆ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಇದು ಒಂದೇ ಶೇಪಲ್ಲೇ ಇರೋದು, ಈ ಥರ ವಿ ಶೇಪಲ್ಲಿ ಒಂದೇ ಡಿಸೈನ್ ಇರೋದು, ಬೇರೆ ಯಾವ ಶೇಪಲ್ಲೂ ಇಲ್ಲ. ಇನ್ ಕೇಸ್ ಬೇಕು ಅಂದರೆ ನೀವು ಕಸ್ಟಮೈಸಡ್ ಮಾಡಿಸ್ಬೇಕಾಗತ್ತೆ. ಬಟ್ ಕಸ್ಟಮೈಸಡ್ ಮಾಡಿಸೋದ್ಕಿಂತ ನೀವು ರೆಡಿ ಡಿಸೈನ್ ತೊಗೊಳೋದೇ ಬೆಟರ್. ಯಾಕಂದರೆ ಒಂದ್ಸಲಿನೇ ನಾವು ಕರೆಕ್ಟಾಗಿ ಕ್ವಾಲಿಟಿ ವೈಸ್ ಮಾಡಿಸ್ಬಿಟ್ಟಿರ್ತೀವಿ, ಮತ್ತೆ ಕಸ್ಟಮೈಸಡ್ ಅಂದರೆ ಆಗೋದಿಲ್ಲ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಇನ್ನೊಂದು ಬ್ಲೌಸ್ನ ಫಿಟ್ ಮಾಡೋಣ.